Hi friends, welcome to unboxing Kannada. ಇವತ್ತು ನಾನು ನಮ್ಮ ಬ್ಯಾಡಗಿ ಮೆಣಸನ್ನ ಅನ್ಬಾಕ್ಸ್ ಮಾಡ್ಲಿಕ್ಕೆ ಬರ್ತಾ ಇದ್ದೀನಿ. ಈ ಹಿಂದೆ ಒಂದು ಶುಂಠಿಯ ರೈತರ, ಅಂದ್ರೆ ಶುಂಠಿ ಬೆಳೆಯುವಂತಹ ರೈತರ ಹತ್ರ ಹೋಗಿ ಅಲ್ಲಿ ಅವರು ಲೋಡ್ ಮಾಡೋದನ್ನ, ಲೋಡ್ ಮಾಡಿ ಕಳಿಸೋದನ್ನ ನಾನು ನಿಮಗೆ ವಿಡಿಯೋ ಮಾಡಿ ತೋರಿಸಿದ್ದೆ. ಇವತ್ತು ನಾನು ಹಾವೇರಿ ಸಮೀಪ, ಅಂದ್ರೆ ನಮ್ಮ ಕೂಡಲ ಸಂಗಮದ ಹತ್ರ ಬಂದಿರುವಂಥದ್ದು ಆಯ್ತಾ. ಇಲ್ಲಿ ಕೂಡಲ ಸಂಗಮದಲ್ಲಿ ಮೆಣಸನ್ನ ಬೆಳೆದು ಅಲ್ಲಿ ಮಾರಾಟ ಮಾಡ್ಲಿಕ್ಕೆ ಅಂತ ಹೇಳ್ಕೊಂಡು ಇಲ್ಲಿ ಒಣಗಿಸ್ಲಿಕ್ಕೆ ಹಾಕಿಟ್ಟಿದ್ರು. ಜೊತೆಗೆ ಇಲ್ಲಿ ಲೋಡ್ ಮಾಡ್ಲಿಕ್ಕೆ ಅಂತ ಹೇಳಿ ಅಲ್ಲಲ್ಲಿ ಮೆಣಸನ್ನ ರಾಶಿ ಹಾಕಿದ್ರು. ಇಲ್ಲಿಗೆ ನಾನು ಬಂದಿರುವಂಥದ್ದು. ಒಬ್ರು ರೈತರ ಹತ್ರ ಮಾತನಾಡಿಸ್ತಾ ಹೋಗ್ತೀನಿ. ಈ ಮೆಣಸಲ್ಲಿರುವಂತಹ ಏನು ವಿಶೇಷತೆ ಇದೆ ಅಂದ್ರೆ, ಈ ಬ್ಯಾಡಗಿ ಮೆಣಸಲ್ಲಿ ಏನು ವಿಶೇಷತೆ ಇದೆ, ಆನಂತರ ಈ ಮೆಣಸಿಗೆ ಎಷ್ಟು ಪ್ರೈಸ್ ಸಿಗತ್ತೆ, ಇದರಲ್ಲಿ ಏನು ಅವರಿಗೆ ಲಾಭ ಅಂತ ಅನಿಸ್ತಾ ಇದೆಯಾ, ಲಾಸ್ ಅಂತ ಅನಿಸ್ತಿದೆ, ಎಲ್ಲ ವಿಚಾರಗಳನ್ನ ಚರ್ಚಿಸ್ತಾ ಹೋಗ್ತೀನಿ ಅವ್ರ ಜೊತೆ. ಅದಕ್ಕಿಂತ ಮೊದಲು ನೀವೇನಾದರೂ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಟ್ಯಾಪ್ ಮಾಡಿ ಸಪೋರ್ಟ್ ಮಾಡಿ. ಫೇಸ್ಬುಕ್ಕಲ್ಲಿ ಹಾಗೂ ಇನ್ಸ್ಟಾದಲ್ಲಿ ನೀವು ನಮ್ಮ ವಿಡಿಯೋನ ವೀಕ್ಷಿಸ್ತಾ ಇದ್ರೆ ಪೇಜನ್ನು ಫಾಲೋ ಮಾಡಲಿಕ್ಕೆ ಮರಿಬೇಡಿ. ಬನ್ನಿ, ನಾವು ನಮ್ಮ ರೈತರ ಜೊತೆನೆ ಈ ಒಂದು ಕೃಷಿಯ ಬಗ್ಗೆ ಮಾತನಾಡಿಸ್ತಾ ಹೋಗೋಣ. ಸರ್ ನಮಸ್ತೆ.
ನಮಸ್ಕಾರ ಸರ್.
ಸರ್ ತಮ್ಮ ಹೆಸರು?
ಮುತ್ತಾನ್ ಸರ್.
ಮುತ್ತಣ್ಣ.
ಹಾಂ.
ಸರ್, ಈ ಒಂದು ಮೆಣಸು ಕೃಷಿ ಅಂತ ಹೇಳುವಂಥದ್ದು ನೀವು ಕಳೆದ ಎಷ್ಟು ವರ್ಷಗಳಿಂದ ಈ ಒಂದು ಮೆಣಸು ಕೃಷಿನ ಮಾಡ್ತಾ ಇದ್ದೀರಿ?
ಹಾಂ, ನಾವು ಸುಮಾರು 5-6 ವರ್ಷದಿಂದ ಮಾಡ್ತಾ ಇದ್ದೀವಿ.
ಓಕೆ,
ಆದರೆ ಹೋದ ವರ್ಷ ರೇಟ್ ಚೆನ್ನಾಗಿತ್ತು, ಈ ವರ್ಷ ರೇಟ್ ಇಲ್ಲ, ಭಾಳ ಖರ್ಚಾಗ್ತಾ ಇದೆ. ಸುಮಾರು ಒಂದು ಎಕರೆಗೆ 60-70 ಸಾವಿರ ಖರ್ಚಾಗ್ತಾ ಇದೆ.
ಖರ್ಚಾಗ್ತಾ ಇದೆ.
ಇಳುವರಿ ಬಂದರೆ ಲಾಭ ರೈತರಿಗೆ. ಈ ವರ್ಷ ಇಳುವರಿ ಕಮ್ಮಿ ಐತಿ, ಆದ್ರೆ ರೇಟ್ ಚೆನ್ನಾಗಿಲ್ಲ. ಹಾಂ, ಕಮ್ಮಿ ಐತಿ.
ಓಕೆ, ಇಳುವರಿ ಕಮ್ಮಿ ಐತೆ, ರೇಟು ಕಮ್ಮಿ ಐತೆ.
ಹೋದ ವರ್ಷ ಇಳುವರಿ ಇತ್ತು, ರೇಟ್ ಇದ್ದಿಲ್ಲ.
ಹೌದು, ರೇಟ್ ಇತ್ತು.
ಸುಮಾರು 7,000, 8,000, 10,000 ಮಾಡ್ತು. ಮೊದಲು ಚೆನ್ನಾಗಿ ಮಾಡ್ತು ಡಿಸೆಂಬರ್ದಾಗ. ತದನಂತರ ಜನವರಿಯಾಗ ಭಾಳ ಡೌನ್ ಆಯ್ತು. ಇಲ್ಲಿವರೆಗೂ ರೇಟ್ ಜಂಪ್ ಆಗಿಲ್ಲ. ಇದು ಕಡ್ಡಿ ಬ್ಯಾಡಿಗೆ ಏನೈತಲ್ಲ ಚೆನ್ನಾಗಿದೆ, ಆದರೆ ರೇಟ್ ಮಾತ್ರ ಈ ವರ್ಷ ಕಮ್ಮಿ ಇದೆ ಸರ್. ರೈತನಿಗೆ ಭಾಳ ಅಂದ್ರೆ ದಿನಗೂಲಿ ಜಾಸ್ತಿ ಇದೆ. ಒಂದು ಲೇಬರ್ಗೆ ಮಹಿಳೆಯರಿಗೆ 300 ರೂಪಾಯಿ ಕೊಡ್ಬೇಕು.
ದಿನಗೂಲಿ 300 ರೂಪಾಯಿ ಕೊಡ್ಬೇಕು.
300 ರೂಪಾಯಿ ಕೊಡ್ಬೇಕು. ಅವ್ರು 10 ಗಂಟೆಗೆ ಬಂದು 5 ಗಂಟೆಗೆ ಹೋಗ್ತಾರ. ಹಾಗಾಗಿ ರೈತರಿಗೆ ಲಾಭ ಕಮ್ಮಿ. ಲಾಭ ಇದೆ, ರೇಟ್ ಜಂಪ್ ಆದ್ರೆ ಲಾಭ ಇದೆ. ಅದು ಏನು ಸಮಸ್ಯೆ ಇದೆ ಗೊತ್ತಿಲ್ಲ.
ರೇಟ್ ಕಮ್ಮಿ ಇದೆ.
ಮಾರ್ಕೆಟ್ನಲ್ಲಿ ಇದೆಲ್ಲ ಚಲೋ ಐತಿ ಮಾಲ್, ರೇಟ್ ಮಾತ್ರ ಕಮ್ಮಿ ಇದೆ ಈ ವರ್ಷ. ಇಷ್ಟು ಹೇಳಕ್.
ಇದು ಅಂದ್ರೆ ಇವಾಗ ಇದು first quality ಮೆಣಸಿರು.
First quality.
Okay,
ಈಗ ಫಸ್ಟ್ ಕ್ವಾಲಿಟಿನೇ ಈ ಸಲ 300, 400 ಮಾರಾಕತ್ತೈತಿ. ಆರು ಕಮ್ಮಿ ಇದೆ. ಹೋದ ವರ್ಷ ಇದೇ ಮಾಲು 500ರಿಂದ 600 ಮಾರಿದ್ವಿ.
600 ರೂಪಾಯಿವರೆಗೆ ಹೋಗ್ತಾ ಇತ್ತು.
ಹಾಂ, ಕೆಜಿ ಐತಿ.
ಓಕೆ
ಹಿಂಗಾಗಿ ರೈತರಿಗೆ ಸಮಸ್ಯೆ ಐತಿ, ಇಲ್ಲ ಅನ್ನಲ್ಲ. ಅದಕ್ಕೆ ಯಾರು ಸ್ಪಂದನೆ ಮಾಡೋದಿಲ್ಲ ಅಂತ ನಾವು ಹೇಳ್ತೀವಿ ಅಷ್ಟೇ.
ಓಕೆ, ಈ ಒಂದು ಮೆಣಸನ್ನ ನಿಮ್ಗೆ ಬೆಳಿಬೇಕಂದ್ರೆ ಎಷ್ಟು ಟೈಮ್ ತಗೊಳುತ್ತೆ?
ಇದು ಸುಮಾರು 6 ತಿಂಗಳು ಬೇಕು ಸರ್. ಇದು ಜೂನ್ದಲ್ಲಿ ಹಾಕ್ತಾ ಇದೀವಿ. ಡಿಸೆಂಬರ್ ಎಂಡಿಂಗ್ಗೆ ಅಥವಾ ಜನವರಿ ಕಟಾವು ಬರುತ್ತೆ.
ಓಕೆ, ಆ ಟೈಮಲ್ಲಿ ಕಟಾವಿಗೆ ಬರುತ್ತೆ.
ಹಾಂ,
ಕಟಾವಿಗೆ ಬರ್ಬೇಕಂದ್ರೆ ಇದು ಗಿಡದಲ್ಲೇ ಡ್ರೈ ಆಗಿ ಬರುವಂಥದ್ದು ಇದು.
ಗಿಡದಲ್ಲೇ ಬಂದೆ ಫುಲ್ ಗಿಡದಲ್ಲೇ ಡ್ರೈ ಆಗೈತಿ ಇದು. ಸ್ವಲ್ಪ ಇದರಿಂದ ಬಂದಂತ ಎಣ್ಣೆ ಕ್ವಾಲಿಟಿ ಅಲ್ಲಿ ಆ ತರ ಒಣಗಿಸಿ ಕೊಡ್ತೇವೆ.
ಅದು ಸೆಕೆಂಡ್ ಕ್ವಾಲಿಟಿಯಲ್ಲಿ ನೀವು ಅಲ್ಲಿ ಒಣಗಿಸ್ಲಿಕ್ಕೆ ಹಾಕಿ.
ಸೆಕೆಂಡ್ ಹಾಂ, ಅದು ಕಮ್ಮಿ ಇದೆ. ಅದು ಇದಕ್ಕಿಂತ ತೀರೆ ಕಮ್ಮಿ ಇರ್ತೈತೆ. ಅದೇ ಹೋದ ವರ್ಷ 35,000 ಮಾರೈತಿ ಅದು ಎರಡನೇ ಕ್ವಾಲಿಟಿ.
ಓಕೆ, 350 ರೂಪಾಯಿಗೆ ಅದು 350 ರೂಪಾಯಿಗೆ ಅದನ್ನ ಮಾರಿದ್ರಿ.
350 ರೂಪಾಯಿ, 400 ರೂಪಾಯಿ ಕೆಜಿ ಮಾರ್ತೇವೆ. ಚಿಕ್ಕಿಗಾಯಿ ಅಂತ ಮಾರುತ್ತೆ ಇಂಥ ಕಾಯಿ. ಒಂದ್ ಸ್ವಲ್ಪ ಕ್ವಾಲಿಟಿ ಡಿಮ್ ಇರ್ತಲ್ಲ ಸರ್, ಈ ತರ ಇದ್ದಿದ್ದೇ ಹೋದ ವರ್ಷ 20-25 ಸಾವಿರ ಮಾರಿದೆ ಇಂಥ ಡಿಮ್ ಇದ್ದಿದ್ದು.
ಓಕೆ
ಈ ವರ್ಷ ಇಂಥ ಒಂದು ಒಳ್ಳೆ ಡ್ರಾ ಇದ್ದಂಥ ಮಾಲೆ ಮಾರವಲ್ದು.
ಓಕೆ ಓಕೆ
ಇದು ಏನ್ ಸಮಸ್ಯೆ ಗೊತ್ತಿಲ್ಲ ರೈತರಿಗೆ.
ಓಕೆ.
ಹಿಂಗೆ ಒಮ್ಮೆ ಹಂಗ ಒಮ್ಮೆ ಹಿಂಗೆ
ಈ ಒಂದು ಬ್ಯಾಡಗಿ ಮೆಣಸು ಅಂತ ಹೇಳುವಂಥದ್ದು, ಈ ಬ್ಯಾಡಗಿ ಮೆಣಸು ಅಂತ ಹೆಸರು ಬರ್ಲಿಕ್ಕೆ ಏನೋ ರೀಸನ್ ಅಂತ ಏನಾದ್ರು ಹೇಳ್ಬೋದಾ?
ಸರ. ಇದು ಒಳ್ಳೆ ಕ್ವಾಲಿಟಿ, ಇದು ಔಟ್ ಆಫ್ ಕಂಟ್ರಿನೂ ಹೋಗ್ತಾ ಇದೆ. ಇದಕ್ಕೆ ಬೆಲೆ ಬ್ಯಾಡಗಿ ಇದು ಪ್ರಸಿದ್ಧ.
ಓಕೆ, ಈ ಬ್ಯಾಡಗಿ ಮೆಣಸು.
ಮೊದಲು ಬೆಳೆದಿದ್ದು ಹಾವೇರಿ ಜಿಲ್ಲಾ ಬ್ಯಾಡಗಿ ತಾಲೂಕು.
ಓಕೆ
ಬ್ಯಾಡಗಿಯಲ್ಲಿ ಚೆನ್ನಾಗಿ ಬೆಳೆದಕ್ಕ ಇವತ್ತು ನಾವು ಜಾಸ್ತಿ ಹುಬ್ಳಿ ಮಾರ್ಕೆಟ್ಗೆ ಹೋಗ್ತೀವಿ, ಅಲ್ಲಿ ಒಳ್ಳೆ ರೇಟ್ ಇರ್ತೈತಿ. ಆದ್ರೆ ಈ ವರ್ಷ ರೇಟ್ ಕಮ್ಮಿ ಇದೆ ಅಂತ ಹೇಳ್ಬೋದು ಅಷ್ಟೇ.
ಓಕೆ. ನೀವು ಇಲ್ಲಿಂದ ಇದನ್ನ ಹುಬ್ಳಿ ಮಾರ್ಕೆಟ್ಗೆ ಹಾಕ್ತೀರಿ.
ಹುಬ್ಳಿ ಮಾರ್ಕೆಟ್ಗೆ ಹೋಗ್ತಾ ಇದೆ.
ಇಲ್ಲಿಗೆ ಈಗ ಅವ್ರು ಪರ್ಚೇಸ್ ಮಾಡ್ಲಿಕ್ಕೆ ಏಜೆನ್ಸಿಗಳು ಬರ್ತಾರಾ ಅಲ್ಲ
ಏ ಇಲ್ಲ ಇಲ್ಲ, ಅಲ್ಲಿ ನಾವು ಅಡತಿ ಇದಾವು, ಅಲ್ಲಿ ಹೋಗ್ತಾ ಇದೀವಿ.
ಅಲ್ಲೇ ತಗೊಂಡು ಹೋಗಿ ಅಲ್ಲೇ ಮಾರಾಟ ಮಾಡುವಂಥದ್ದು.
ಅಲ್ಲಿ ಇಲ್ಲಿ ಯಾರು ಬಂದು ಇದು ಮಾಡಲ್ಲ. ನನ್ನ ವಿಶ್ವಾಸಿಕರ ಅಂಗಡಿ ಅದಾವು, ಅಲ್ಲಿ ಹೋಗಿ ಕೊಡ್ತಾ ಇದೀವಿ.
ಓಕೆ. ಇದಂದ್ರೆ ಒಂದು ವರ್ಷದಲ್ಲಿ ಒಂದೇ ಸಲ ಇದನ್ನ ಇಳುವರಿ ಮಾಡ್ಲಿಕ್ಕೆ ಆಗುತ್ತಾ ಅಲ್ಲ ಎರಡನೇ ಸಲ ಹಾಕಕ್ಕಾಗತ್ತಾ?
ಏ ಒಂದೇ ಸಲ ಸರ್, ಒಂದೇ ಒಂದು
ಓಕೆ. ಅಂದ್ರೆ 6 ತಿಂಗಳಲ್ಲಿ ಇದು ಬಂದ್ರು ಒಂದೇ ಸಲ ವರ್ಷದಲ್ಲಿ ಒಂದೇ ಸಲ ಹಾಕಕ್ಕಾಗುವಂಥದ್ದು.
ಒಂದೇ ಸಲ, ಒಂದೇ ಸಲ ಸರ್, ಒಂದೇ ಸಲ.
ನೀವು ಬೇರೆ ಏನು ಕೃಷಿ ಮಾಡ್ತೀರಿ ಇಲ್ಲಿ ಮೆಣಸು?
ಇಲ್ಲಿ ಕಲ್ಲಿ ಬೆಳಿತೀವಿ, ಜೋಳ ಬೆಳಿತೀವಿ, ಗೋಧಿ ಬೆಳಿತೀವಿ, ಕಬ್ಬು ಕೂಡ ಬೆಳಿತೀವಿ.
ಓಕೆ, ಕಬ್ಬು ಕೂಡ ಬೆಳಿತೀರಿ. ಓಕೆ, ಈ ಇದರ ಮೆಣಸಿನ ಸಪ್ರೇಟ್ ಆಗಿ.
ಇದು ಒಣಬೇಸೆ ಮಾಲ್ ಇದು, ಅಂದ್ರೆ ನೀರಾವರಿ ಅಲ್ಲ, ಒಣಬೇಸೆ ಮಳೆ ಮೇಲೆ ಮಳೆ ಆಶ್ರಿತ ಬೆಳೆ ಇದು.
ಓಕೆ ಓಕೆ, ಸರಿ.
ಇದು ಎಲ್ಲ ನೀರಾವರಿ ಇದ್ದಿದ್ದು ಇವೆಲ್ಲ ಕಾವಲೆ ಬಂದವಲ್ಲ, ಗೋಧಿ, ಕಲ್ಲಿ, ಇಂಥ ಜೋಳ ಬೆಳಿತೀವಿ. ಬಿಳಿ ಜೋಳ. ನೀವು ಯಾಕೆ ರಾಗಿ ಬೆಳಿತೀರ ಆ ಕಡೆ, ಇಲ್ಲಿ ಬೀಜ ಬೆಳಿತೀವಿ ಜೋಳ.
ಹಾಂ, ಅದು ಎಷ್ಟು ಟೈಮ್ ಬೇಕಾಗುತ್ತೆ ನಿಮಗೆ ಜೋಳ ಬೆಳಿಬೇಕಂತ ಹೇಳಿ?
ಅದು 4 ತಿಂಗಳ ಮೇಲೆ, ಅದು ನವೆಂಬರ್ದಾಗ ಆಗ್ತದೆ.
ಅಂದ್ರೆ ಒಂದೇ ಗದ್ದೆಯಲ್ಲಿ ಬೆಳೆಯೋದಾ ಅಲ್ಲ ಬೇರೆ ಬೇರೆ?
ಬೇರೆ ಬೇರೆ, ಇಲ್ಲ ಇಲ್ಲ ಬೇರೆ ಮಾಡೋಕ್ಕಾಗಲ್ಲ.
ಒಂದೇ ಗದ್ದೆಯಲ್ಲಿ ಇನ್ನೊಂದು ಮಾಡೋಕ್ಕಾಗಲ್ಲ. ಓಕೆ.
ಇದ್ರೊಳಗೆ ಜೋಳ ಬೆಳಿಬೋದು ಅಷ್ಟೇ, ಒಂದು ಸಾಲು ಚೆನ್ನಾಗಿ ಬರೋದಿಲ್ಲ ಅಷ್ಟೇ, ಸಪ್ರೇಟಾಗಿ ಬಿತ್ತಿ
ಹಾ, ಈ ಮೆಣಸು ಬೆಳೆಯುವಂತ ಪ್ಲೇಸಲ್ಲಿ ಜೋಳ ಕೂಡ ಜೊತೆಗೆ ಬೆಳಿಬೋದು, ಹಾಕ್ಬೋದು, ಒಂದ್ಸಲ ಹಾಕ್ಬೋದು.
ಬರ್ಬೋದು, ಹಾಕ್ಬೋದು ಹಾಕ್ಬೋದು ಒಂದು ಸಾಲು
ಇಲ್ಲಾಂದ್ರೆ ನಿಮ್ಗೆ ಸಪ್ರೇಟ್ ಆಗಿ ಮಾಡ್ಬೇಕಾಗತ್ತೆ.
ಇಲ್ಲ ಮಾಡ್ಬೋದು ಸಪ್ರೇಟ್.
ಓಕೆ.
ಇದ್ರ ಜೊತೆ ಮಿಶ್ರ ಬೆಳೆ ಮಾಡೋಕ್ಕಾಗೋದಿಲ್ಲ, ಇದು ಒಂದೇ ಬೆಳೆ
ಓ, ಇದು ಮಿಶ್ರ ಬೆಲೆಗೆ ಇದು ಸ್ಪಂದಿಸೋದಿಲ್ಲ, ಒಂದು ಬೆಲೆ ಮಾತ್ರ.
ಸ್ಪಂದನೆ ಆಗ, ಒಂದು ಬೆಳೆ ಮಾತ್ರ ಸ್ಪಂದನೆ ಆಗ.
ಓಕೆ.
ಅಂತ ಕಾಯಿ ಕೂಡ ಹೋದ ವರ್ಷ ಚೆನ್ನಾಗಿ ರೇಟ್ ಇತ್ತು. ಈ ವರ್ಷ ಅದನ್ನ 4,000 ರಿಂದ 5,000 ಕೇಳ್ತಾ ಇದ್ದಾರೆ.
ಅಂದ್ರೆ 40 ರೂಪಾಯಿಂದ 50 ರೂಪಾಯಿ, ಒಂದು ಕೆಜಿಗೆ 40 ರೂಪಾಯಿ ಕೇಳ್ತಾ ಇರುವಂಥದ್ದು.
40 ರೂಪಾಯಿಗೆ ಒಂದು ಕೆಜಿ.
ಇದು ಪಕ್ಕದಲ್ಲಿರುವಂಥದ್ದು
ಅದು ಪಕ್ಕದಲ್ಲಿರೋ ಅದು 10,000, ಅದು 100 ರೂಪಾಯಿ ಕೆಜಿ.
10 ರೂಪಾಯಿಗೆ
ಅದು ಹೋದ ಸಲ 30,000 ಮಾರಿದೆ, 300 ರೂಪಾಯಿ ಕೆಜಿ.
ಹೋದ್ ಸಾರಿ 300 ರೂಪಾಯಿಗೆ ಮಾರಿರುವಂಥದ್ದು.
ಅದು ನಮ್ದು. Same quality. ಈ ನಿನ್ನೆ ಭಾಳ ಹೋಗಿದಾವೆ, ನಿನ್ನೆ ಒಂದು 2 ಗಾಡಿ ಹೋಗಿದಾವೆ.
ಇಲ್ಲಿಂದ 2 ಗಾಡಿ ಲೋಡ್ ಮಾಡ್ಕೊಂಡು ಹೋಗಿದ್ದಾವೆ. ಇವತ್ತು ಇದು
ಸುಮಾರು ಈಗಾಗಲೇ ಒಂದು ತಿಂಗಳಾಯ್ತು ಹೋಗ್ತಾ ಇದಾವೆ, ಡೈಲಿ ಹೋಗ್ತಾವೆ.
ಡೈಲಿ ಹೋಗ್ತಾನೆ ಇದೆ.
ಅಂದ್ರೆ ಡೈಲಿ ಶನಿವಾರ ಮತ್ತು ಬುಧವಾರ ಮಾರ್ಕೆಟ್ ಇರ್ತೈತಿ, ಗುರುವಾರ ದಿವಸನ ಇಲ್ಲಿ ಹೋಗ್ತಾರ ರೈತರು.
ಓಕೆ. ಇಲ್ಲಿ ಗಂಡಸರಿಗೆ ದಿನಗೂಲಿ ಎಷ್ಟು ಬರುತ್ತೆ?
500 ರೂಪಾಯಿ ಇದೆ,
500 ರೂಪಾಯಿ ಗಂಡಸರಿಗೆ, ಹೆಂಗಸರಿಗೆ ಆದ್ರೆ 300, ಮಹಿಳೆಯರಿಗೆ 300 ರೂಪಾಯಿಗೆ ಬರುವಂಥದ್ದು.
300 ರೂಪಾಯಿ, 300 ಬರ್ತಾರ, ಸಾಯಂಕಾಲ ಮಾಡ್ತಾರ.
ಎಷ್ಟು ಗಂಟೆವರೆಗೆ?
ಅವರು ಬೆಳಗ್ಗೆ 7-8ಕ್ಕೆ ಬಂದ್ರೆ ಸಾಯಂಕಾಲ ತನಕ ಮಾಡ್ತಾರ. ಹೆಣ್ಮಕ್ಳು 10:30ಗೆ ಬರ್ತಾರ.
ಓಕೆ.
ಹಿಂಗಾಗಿ
ಹಂಗಾಗಿ ದಿನಗೂಲಿಯಲ್ಲೂ ವ್ಯತ್ಯಾಸ ಬರುತ್ತೆ ಅಂತ ಹೇಳುವಂಥದ್ದು.
ವ್ಯತ್ಯಾಸ ಇದೆ.
ನೀವು ಈ ಕೆಲಸನ ನಿಮ್ಮ ಏನು ನೀವೇ ಖುದ್ದಾಗಿ ಮಾಡೋದಾ ಅಲ್ಲ ಬೇರೆ ಕೆಲಸ ಆಳ್ಗಳು
ಆಳು ತಗೊಳ್ಳೇಬೇಕು, ಒಬ್ಬರೇ ಮಾಡೋದಲ್ಲ ಇದು.
ಒಬ್ಬರೇ ಮಾಡ್ಲಿಕ್ಕೆ ಸಾಧ್ಯ ಆಗೋದಿಲ್ಲ?
ಗಂಡಾಳು ತಗೋಬೇಕು, ಹೆಣ್ಣಾಳು ತಗೋಬೇಕು. ಇದು ಇಷ್ಟು ಖರ್ಚಾಗ್ಬೇಕಾದ್ರೆ ಸುಮಾರು ಒಂದು 30-40 ಆಳು ಹಿಡಿತೇವೆ.
30-40 ಆಳು ಬೇಕಾಗುತ್ತೆ.
ಎಲ್ಲ ಕ್ವಾಲಿಟಿ ಮಾಡ್ಬೇಕಲ್ಲ, ಆರಿಸ್ಬೇಕು. ಕೆಟ್ಟ ಅಲ್ಲಿ ತುಂಬಿಟ್ಟಿವಲ್ಲ ಅದೆಲ್ಲ ಕೆಟ್ಟಿದ್ದು. ಇದು ಹಸಿ, ಇದು ಎರಡನೇ ಕ್ವಾಲಿಟಿ, ಇದು ಒಂದನೇ ಕ್ವಾಲಿಟಿ.
ಓಕೆ ಓಕೆ, ಕ್ವಾಲಿಟಿನೂ ಸಪ್ರೇಟ್ ಮಾಡ್ಬೇಕಂದ್ರೆ ಡಿವೈಡ್ ಮಾಡ್ಬೇಕಾಗುತ್ತೆ.
ಸಪ್ ಡಿವೈಡ್ ಮಾಡ್ಬೇಕು, ಖರ್ಚಿದೆ, ಒಣಗಿಸ್ಬೇಕು, ಮತ್ತೆ ಆಮೇಲೆ ನೀರು ಹೊಡ್ಕೊಬೇಕು, ಎಲ್ಲ ಚೆನ್ನಾಗಿ ತುಂಬ್ಕೋಬೇಕು. ಅಲ್ಲಿ ಹೋಗಿ ಅವ್ರು ಕೆಲವೇ ನಿಮಿಷದಲ್ಲಿ ನಮಗ ಲಾಭ ಲುಕ್ಷಣ ಕೇಳ್ಬಿಡ್ತಾರೆ ಅಷ್ಟೇ.
ಹಾ, ಹೋದಾಗ್ಲೇ ಅದು ಹೋದ್ರೆ ಹೋಯ್ತು, ಇಲ್ಲ ಅಂದ್ರೂ ಕೊಟ್ಟೆ ಬರ್ಬೇಕಷ್ಟೇ.
ಓ ಇಲ್ಲ, ಕೊಟ್ಟೆ ಬರೋ ಕೊಟ್ಟೆ ಹೋಗ್ಬೇಕು, ಇಡಂಗಿಲ್ಲ.
ಬೇರೆ ಬೇರೆ
ಇಟ್ರಂದ್ರ ನಮಗೆ ಲಾಸ್, ಮತ್ತೆ ಕಡೆಗೆ ಕೂಲಿಯಾರ ಹೋಗುತ್ತಂತ ಕೊಟ್ಟು ಬರ್ತೀವಿ ಇಷ್ಟೇ. ಹಿಂಗೆ
ಇದು ಎಷ್ಟು ಟೈಮ್ವರೆಗೆ ನೀವು ಇದನ್ನ ಇಡೋಕೆ ಸಾಧ್ಯ ಆಗುತ್ತೆ? ಯಾಕಂದ್ರೆ
ಇದು ವರ್ಷ ತನೂ ಇಡ್ಬೋದು, ಬರ್ತದೆ ಇಡಕ್ಕೆ, ಅದೇನಿಲ್ಲ.
ಇವತ್ತು ತೆಗ್ದಿರೋದನ್ನ ಇನ್ನೊಂದು ವರ್ಷ ಇಡ್ಬೋದು.
ಒಂದು ವರ್ಷ ತನಕ ನಾವು ಯೂಸ್ ಮಾಡತ್ತೀವಿ ಉಣ್ಣಾಕ,
ಓಕೆ, ನಿಮಗೆ ಮನೆಗೆ ಇದನ್ನ ಯೂಸ್ ಮಾಡಿ
ಎಲ್ಲಾರ ಮನೆಗೆ ಮತ್ತೆ ಮಾರ್ಕೆಟಿಗೆ ಎಲ್ಲ ಕಡೆನೂ ಯೂಸ್ ಆಗುತ್ತೆ. ಆ ರೈತರು ಮತ್ತೆ ಕಷ್ಟ, ಇಲ್ಲೆಲ್ಲ ಎಲ್ಲ ಸಾಲ ಸಮಲ ಮಾಡಿ ಹಾಕಿರ್ತೀವಲ್ಲ, ಅದಕ್ಕೆಲ್ಲ ಕೊಡಬೇಕಲ್ಲ ದುಡ್ಡು. ಹಂಗಾಗಿ ಜಲ್ದಿ ಓದಾಟ ಹೋತಂತ ಕೊಟ್ಟು ಬರ್ತೀವಿ. ಅನುಕೂಲ ಇದ್ದವ್ರು ಇಡ್ತಾರೆ, ವರ್ಷ ತನೂ ಇಡ್ತಾರೆ, ಸ್ಟೋರ್ ರೂಮ್ಗೆ ಇಡ್ತಾರೆ ಹುಬ್ಳ್ಯಾಗ.
ಇಡ್ತಾರೆ.
ಮುಂದೆ ಚೆನ್ನಾಗಿ ಬರೋದು ಅಂದ್ರೆ ಆದ್ರೆ ಈ ವರ್ಷ ರೇಟ್ ಇಲ್ಲ ಸರ್.
ಓಕೆ, ನಿಮ್ಗೆ ಒಟ್ಟು ಎಷ್ಟು ಎಕರೆ ಜಾಗ ಇದೆ ಇಲ್ಲಿ? ಅಂದ್ರೆ ಜಮೀನು ಎಷ್ಟು? ನೀವು 6 ಎಕರೆ ಜಮೀನಲ್ಲಿ ಬೇರೆ ಬೇರೆ ಮಿಶ್ರ ಬೆಳೆಗಳನ್ನ ಮಾಡ್ತೀರಿ.
ನಮ್ಮದು 6 ಎಕರೆ ಇದೆ. ಬೇರೆ ಮಿಶ್ರ ಬೆಳೆಗಳು. ಇದು ಸುಮಾರು ಒಂದು 2 ಎಕರೆದಿದೆ, ಈಗ ಸ್ವಲ್ಪ ಕಳಿಸೀವಿ ಅಷ್ಟ ಹೇಳ್ಬೋದು.
ನೀರು ಎಲ್ಲ ಹೇಗೆ ನಿಮ್ಗೆ ಇಲ್ಲಿ?
ನಮಗದು ಒಣಬೇಸಿದೆ, ಕವಲೆನೂ ಬಂದಿದೆ, ಕೃಷ್ಣಾ ನದಿ ಕವಲೆ ಮಾಡಿದ್ದಾರೆ, ನೀರು ಆಡ್ತಾ ಇದೆ ಈ ಕಡೆ ಎಲ್ಲ.
ಹಾ, ಓಕೆ ಓಕೆ ಓಕೆ.
ಇದು ಅಷ್ಟು ಜಮೀನು ನೀರಿಂದ.
ಎಲ್ಲ ಕಾಲುವೆಯಿಂದ ಬರ್ತಾ ಇರುವಂತ ನೀರು.
ಕಾಲುವೆ ಯಾರು ನಮ್ಮದು ಮಾತ್ರ ನೀರಿಲ್ಲ, ಇದು ಒಣಬೇಸಿ ಮೇಲೆ.
ಓಕೆ ಓಕೆ, ಮಿಕ್ಕಿದ್ದು ಇದಕ್ಕೆಲ್ಲ ನಿಮಗೆ ನೀರು ಸಿಗುತ್ತೆ.
ನೀರಿದೆ, ನೀರಿದೆ.
ಕೃಷ್ಣ.
ಒಣಬೇಸಿ ಅಂದ್ರೆ ಈಗ ನೀವು ಬಂದ್ರಲ್ಲ ಆ ಕಡೆಯಿಂದ, ಅಲ್ಲಿ NH ಬಗಲಾಗ ಏನು ಈ ಕಡೆ ಆ ಕಡೆ ಅವೆಲ್ಲ ಒಣಬೇಸಿ ಮಳೆ ಆಶ್ರಿತ ಬೆಳೆ.
ಹೌದು ಹೌದು.
ಸ್ವಲ್ಪ ಚೆನ್ನಾಗಾಗಿದೆ ಈ ವರ್ಷ, ಹೀಗಾಗಿ ಮಾಡಿ.
ಈ ವರ್ಷ ಮಳೆ ಚೆನ್ನಾಗಿ ಆದ ಕಾರಣ ನಿಮಗೆ ಬೆಳೆಯಲ್ಲಿ ಅಷ್ಟೇನು
ಸರಿ. ತೊಗರಿ ಜಾಸ್ತಿ ಬೆಳಿತಾರ, ತೊಗರಿ ಬೆಳೆ ಅದನ್ನ ಜಾಸ್ತಿ
ತೊಗರಿ ಬೆಳೆ. ಓಕೆ, ಅಂದ್ರೆ ಮಿಶ್ರ ಬೆಳೆಗಳನ್ನ ಇಲ್ಲಿ ಬೆಳೀತಾ ಇರುವಂತದ್ದು.
ಬೆಳೀತಾರೆ.
ಅದಕ್ಕೆ ನಿಮಗೆ ಸರ್ಕಾರದಿಂದ ಪರಿಹಾರ ಅಂದ್ರೆ ಈಗ ಬೆಳೆ ಹಾನಿ ಎಲ್ಲ ಬರುತ್ತೆ, ಬೆಳೆ ಹಾನಿ ಎಲ್ಲಾ ಕ್ಷೇತ್ರದಲ್ಲೂ ಇದ್ದೇ ಇರುತ್ತೆ. ಈ ರೀತಿಯ ಸಂದರ್ಭಗಳಲ್ಲಿ ನಿಮ್ಗೆ ಸರ್ಕಾರದಿಂದ ಏನಾದ್ರು ಪರಿಹಾರ ಅಂತ ಏನಾದ್ರು
ಬಂದಿದೆ, ಬೆಳೆ ಹಾನಿ ಆದಾಗ ಪರಿಹಾರ ಬಂದಿದೆ.
ಪರಿಹಾರ ಬರುತ್ತೆ ಅಂದ್ರೆ ನೀವು ಏನು ನಿಮ್ಮ ನಿರೀಕ್ಷೆ ಇರುತ್ತೆ ಅಷ್ಟು ಬರುತ್ತಲ್ಲ, ಅದಕ್ಕಿಂತ
ಅಷ್ಟು ಬರಲ್ಲ, ಅವರು ಸರ್ಕಾರ ವತಿಯಿಂದ ಕೊಟ್ಟಿದ್ದಾರೆ, ಫಿಕ್ಸ್ ಮಾಡ್ರೆ ಎಕರೆಗೆ ಎಷ್ಟು ಕೊಟ್ಟಿದಾರ ಅಷ್ಟು ಬಂದಿದೆ, ಸರ್ಕಾರದಿಂದ ಬಂದಿದೆ.
ಏನು ಅದನ್ನ ಫಿಕ್ಸ್ ಮಾಡಿ ಇಟ್ಟಿರ್ತಾರೆ ಅಷ್ಟೇ ಸಿಗುವಂಥದ್ದು. ಓಕೆ,
ಅತಿ ಜಾಸ್ತಿ ಬಂದಿದ್ದು 2013ರಾಗ ಸಿದ್ದರಾಮಯ್ಯ ಸರ್ಕಾರದಾಗ ಪರಿಹಾರ ಜಾಸ್ತಿ ಬಂದಿದೆ, ಅವಾಗ ಬಂದಿದೆ.
ಪರಿಹಾರ ಜಾಸ್ತಿ ಬಂದಿದೆ. ಇವಿಷ್ಟು ಅವರ ರೈತನ ಮನದಾಳದ ಮಾತುಗಳು. ಯಾಕಂದ್ರೆ ಕೆಲವೊಂದು ಸಲ ಕೃಷಿ ಅಂತ ಹೇಳುವಂಥದ್ದು ಕೈ ಹಿಡ್ಕೊಳ್ಳುತ್ತೆ, ಕೆಲವೊಂದು ಸಲ ಕೈ ಕೊಡುತ್ತೆ. ಯಾವಾಗ ಹೇಗೆ ಅಂತ ಎಲ್ಲಿಗೆ ಸಾಧ್ಯ ಆಗೋದಿಲ್ಲ. ಆದ್ರೆ ಪ್ರತಿಯೊಂದು ಕ್ಷೇತ್ರದಲ್ಲೂ ಕೂಡ ತುಂಬಾ ಅಂದ್ರೆ ತುಂಬಾ ಕಷ್ಟ ಇದೆ. ನಾವು ಅನ್ಕೊಂಡಷ್ಟು ಸುಲಭ ಇರೋದಿಲ್ಲ. ಇಲ್ಲಿ ಮೆಣಸಿನ ವಿಚಾರಕ್ಕೆ ಬರ್ಬೇಕಂದ್ರೂ ಅದು ಅದೇ ರೀತಿ. ಕಳೆದ ವರ್ಷ ನಿಮಗೆ ಹೋದ ವರ್ಷ ನಿಮಗೆ 600 ರೂಪಾಯಿ ಕೆಜಿಗೆ ಇತ್ತು, 500 ರೂಪಾಯಿಂದ 600 ರೂಪಾಯಿ ಒಳ್ಳೆ ಮೆಣಸಿಗಿತ್ತು, ಫಸ್ಟ್ ಕ್ಲಾಸ್ ಮೆಣಸಿಗೆ. ಅದೇ ಈ ವರ್ಷ ಇರುವಂಥದ್ದು 300ರಿಂದ 400 ರೂಪಾಯಿ. ಆದ್ರೆ ದಿನಗೂಲಿ ಜಾಸ್ತಿನೇ ಆಗ್ತಾ ಇದೆ, ಕಡಿಮೆ ಅಂತ ಆಗ್ತಾ ಇರೋದಿಲ್ಲ. ಪ್ರತಿ ವರ್ಷ ಹೋದಾಗೇನೆ ದಿನಗೂಲಿ ಜಾಸ್ತಿ ಆಗ್ತಾ ಇರುತ್ತೆ, ರೇಟ್ ವೇರಿಯೇಷನ್ ಆಗ್ತಾ ಇರುತ್ತೆ. ಈ ಯಾವಾಗ ರೈತ ತನ್ನ ಹೊಲದಲ್ಲಿ ಅದನ್ನ ಇನ್ವೆಸ್ಟ್ ಮಾಡ್ತಾನೆ, ಯಾವಾಗ ಕೃಷಿ ಮಾಡ್ತಾನೆ, ಅವನು ಸಾಹಸಕ್ಕೆ ಕೈ ಹಾಕೋದಂತಾನೆ ಹೇಳ್ಬೋದು. ನಾನು ಈ ಹಿಂದೆ ಶುಂಠಿಯ ವಿಚಾರದಲ್ಲಿ ಕೂಡ ಒಂದು ವಿಡಿಯೋ ಮಾಡಿದಾಗ ಅಲ್ಲಿನ ರೈತರು ಕೂಡ ಇದೇ ಒಂದು ಮಾತುಗಳನ್ನ ಹೇಳಿದ್ರು. ಯಾಕಂದ್ರೆ ನಾವು ಅನ್ಕೊಂಡಿರ್ತೀವಿ ಅಷ್ಟು ಸಿಗುತ್ತೆ ಇಷ್ಟು ಸಿಗುತ್ತೆ ಅಂತ ಹೇಳೋದನ್ನ, ಬಟ್ ಅಷ್ಟೇನು ಸಿಗೋದಿಲ್ಲ, ನಾವು ಅನ್ಕೊಂಡಷ್ಟು ಸಿಗೋದೇ ಇಲ್ಲ. ಕೆಲವರು ಬಂದು ಸಣ್ಣ ರೇಟಲ್ಲಿ ಇದನ್ನ ಕೇಳ್ತಾರೆ, ನಾವು ಕೊಡ್ಲೇಬೇಕಾಗತ್ತೆ, ಇಟ್ಕೊಳ್ಳೋಷ್ಟು ತಾಕತ್ತಿರೋದಿಲ್ಲ, ಕೊಡ್ಲೇಬೇಕಾಗತ್ತೆ ಅಂತ ಹೇಳುವಂಥ ಮಾತನ್ನ. ನಿಜ, ಕೃಷಿ ಅಂತ ಹೇಳಿದ್ಮೇಲೆ ಕೃಷಿ ಮಾಡದೇ ಆಗೋದಿಲ್ಲ, ಕೃಷಿ ಮಾಡಿದ್ರೆ ಈ ರೀತಿಯ ಸಾಹಸಕ್ಕೆ ಕೂಡ ಕೈ ಹಾಕ್ಲೇಬೇಕಾಗತ್ತೆ. ಒಟ್ಟಿನಲ್ಲಿ ಒಂದು ಬ್ಯಾಡಗಿ ಮೆಣಸಿನ ಬಗ್ಗೆ ನನಗೂ ಗೊತ್ತಿರಲಿಲ್ಲ. ಇದರ ಈ ಒಂದು ಹಾವೇರಿಯಿಂದ ಸ್ಟಾರ್ಟ್ ಆಗುವಂಥದ್ದು, ಹಾವೇರಿಯ ಬ್ಯಾಡಗಿ ತಾಲೂಕಿನಲ್ಲಿ ಇದನ್ನು ಬೆಳೆಸೋದು ಅಂತ ಹೇಳೋದು ನನಗೂ ಗೊತ್ತಿರಲಿಲ್ಲ. ಯಾಕಾಗಿ ಬ್ಯಾಡಗಿ ಮೆಣಸು ಅಂತ ಹೇಳುವಂಥ ಹೆಸರು ಬಂತು ಅಂತ ಹೇಳೋದು. ಬಟ್ ಇವತ್ತು ಅದು ಕ್ಲಿಯರ್ ಆಯಿತು. ನಾನು ಈ ಕಡೆ ಬರ್ಬೇಕಂದ್ರೆ ಬಸವನಾಡು ಕೂಡಲ ಸಂಗಮದಲ್ಲಿ ನಾನು ಇವಾಗ ಇದ್ದೀನಿ. ಇಲ್ಲಿ ನಾವೊಂದು ಮೆಣಸಿನ ವಿಡಿಯೋನ ನಾನು ನಿಮಗೆ ನೇರವಾಗಿ ತೋರಿಸ್ತಾ ಇದ್ದೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ಈಗಲೇ ಸಬ್ಸ್ಕ್ರೈಬ್ ಮಾಡಿ. ನೀವೇನಾದರೂ ಮೆಣಸಿನ ಬಗ್ಗೆ ನಿಮ್ಗೇನಾದರೂ ಮಾಹಿತಿ ಇದ್ದರೆ, ನೀವೇನಾದರೂ ಮೆಣಸನ್ನ ಬೆಳೀತಾ ಇದ್ರೆ, ನಿಮಗೆ ಮೆಣಸಿನ ಬಗ್ಗೆ ಏನಾದರೂ ಅಭಿಪ್ರಾಯಗಳಿದ್ದಲ್ಲಿ ಕಮೆಂಟ್ ಮಾಡಲಿಕ್ಕೆ ಮರಿಬೇಡಿ ಅಂತ ಹೇಳ್ತಾ ಮುಂದಿನ ವಿಡಿಯೋದೊಂದಿಗೆ ಮತ್ತೆ ಭೇಟಿಯಾಗೋಣ.